ನಾ ಹೇಳ್ತಿರ್ತೀನಲ್ಲ, ಜೀವನ ಒಂದು ಯುದ್ಧ, ಲೈಫ್ is A war. ಹೌದಾ? ಇಲ್ಲಿ ಕೆಲವೊಮ್ಮೆ ಸೀದಾ ಸಾದಾ ನಡೆಯೋದಿಲ್ಲ, ಸಾಚಾತನ ನಡೆಯೋದಿಲ್ಲ, ಒಮ್ಮೆ ಕನಿಂಗ್ನೆಸ್ ಮಾಡಬೇಕಾಗತ್ತೆ. ಶಿವಾಜಿ ಅಫ್ಜಲ್ ಖಾನ್ ಕೂಡ ಮಾಡಿದ್ನಲ್ಲ, ಭೇಟಿ ಕರೆಸಿದ್ದ, ಅವಂತರ ಪ್ಲ್ಯಾನ್ ಹಾಕಿದ್ದ ಶಿವಾಜಿನ ಕೊಲ್ಲಲಿಕ್ಕೆ. ಶಿವಾಜಿಗೆ ಗೊತ್ತಾಯಿತು, ಅವನು ಸ್ವಲ್ಪ ಕನಿಂಗ್ನೆಸ್ ಮಾಡಬೇಕಾಗತ್ತೆ. ಏ ಇದು ತಪ್ಪಾಗತ್ತ ಅನ್ನೋಂಗಿಲ್ಲ, ಯಾಕಂದ್ರೆ ಒಮ್ಮೊಮ್ಮೆ ತಪ್ಪು ಮಾಡಬೇಕಾಗತ್ತೆ. ಯಾಕಂದರೆ ನೀವು ಭಾಳ ಮುಖ್ಯ, ನಿಮ್ಮ ಗೆಲುವು ಭಾಳ ಮುಖ್ಯ. ಆದ್ರೆ ಸತ್ಯವಂತನಾಗಿದ್ದುಕೊಂಡು ಎಷ್ಟು ಸಾಧ್ಯವೋ ಅಷ್ಟು ಸತ್ಯವಂತನಾಗಿದ್ದುಕೊಂಡು ಸಾಚಾತನ ಇದ್ದೂ ಕೂಡ ಕೆಲವೊಮ್ಮೆ ಗೆದಿಲಿಕ್ಕೆ ಪರಮಾತ್ಮನಲ್ಲಿ ಕ್ಷಮೆ ಕೇಳಿ ಇಂಥವನ್ನು ಮಾಡಬೇಕಾಗುತ್ತದೆ. ಮಾಡಲಿಲ್ಲ ಶ್ರೀರಾಮಚಂದ್ರ ಪ್ರಭು. ಯಾವರನ್ನು ಭಗವಂತ ಅಂತೀವೋ, ದೇವತಾ ಪುರುಷ ಅಂತೀವೋ, ಮರ್ಯಾದ ಪುರುಷ ಅಂತೀವೋ, ಅದು ಮಾಡಿದ್ದು ಹೇಗೋ ಗೊತ್ತಿಲ್ಲ. ವಾಲಿ ವಾನರ ರಾಜ ಸಾಮ್ರಾಟ, ವಾಲಿ ಸುಗ್ರೀವರ ಇಬ್ಬರು ಅಣ್ತಮ್ರಲ್ಲ. ಒಮ್ಮೆ ವಾಲಿ ಕೂಡ ಶ್ರೀರಾಮಚಂದ್ರ ಯುದ್ಧ ಮಾಡಬೇಕಾಗತ್ತೆ. ಆದ್ರೆ ವಾಲಿಗೆ ಮಹಾ ಅದ್ಭುತ ಶಕ್ತಿವಂತ, ಅವನನ್ನು ಸೋಲಿಸ್ಬೇಕಾದ್ರೆ ಎದುರಿಂದ ಸಾಧ್ಯವೇ ಇಲ್ಲ ಅನ್ನೋದು ಗೊತ್ತಾಗತ್ತೆ. ಮರೆಯಾಗಿ ನಿಂತು ಅವನು ಕಾಣಿಸಂತೆ ನಿಂತು ಶ್ರೀರಾಮಚಂದ್ರ ವಾಲಿನ ಕೊಲ್ತಾನ ಹಿಂದಿನಿಂದ. ತಪ್ಪು ಅಂತ ಅನಿಸಿದ್ರು ಕೂಡ ತಪ್ಪು ಅನಿಸ್ತದೆ. ಶ್ರೀರಾಮಚಂದ್ರನ ಇದು ಒಂದು ಅವಗುಣವನ್ನು ಎತ್ತಿ ಹಿಡಿದು ಕೆಲ ಮಂದಿ ಏನು ಹೇಳ್ತಾರೆ, ಆದ್ರೆ ನಮಗೆ ತಿಳಿಯದ್ದು ತುಂಬ ಇದೆ. ಯಾಕೆ ಹಾಗೆ ಮಾಡಿದರು ಅನ್ನೋದಕ್ಕೊಂದು ಏನೇನೋ ಇದು ಇರ್ತದೆ. ಬಟ್ ಅದನ್ನು ನಾವು ಅನಲೈಸಿಸ್ ಮಾಡೋಕ್ಕೆ ಹೋಗಿ ಮರ್ಯಾದಾ ಪುರುಷೋತ್ತಮ ಶ್ರೀರಾಮಚಂದ್ರನನ್ನು ಡಿಗ್ರೇಡ್ ಮಾಡುವಂತಿಲ್ಲ. ಭೀಮಸೇನ ಮಾಡಲಿಲ್ಲೇನು? ದುರ್ಯೋಧನ ಗದಾಯುದ್ಧ ನಡೀತು ದುರ್ಯೋಧನ ಭೀಮಸೇನನಿಗೆ. ಆ್ಯಕ್ಚುಲಿ ತೊಡೆಯ ಕೆಳಗೆ ಹೊಡಿಬೇಕಾಗಿತ್ತು. ಗದಾಯುದ್ಧ ಮಾಡಬೇಕಾಗಿ ನಿಯಮ ಏನಪ್ಪ ಅಂತಂದ್ರೆ, ತೊಡೆಯ ಇದು ಮೊಣಕಾಲಿನ ಮೇಲೆ ಗದಾಪ್ರಹಾರ ಮಾಡುವಂತಿಲ್ಲ. ಆದ್ರೆ ತೊಡೆಗೆ ಗದಾಪ್ರಹಾರ ಮಾಡಿದ ಭೀಮ. ಯಾಕಂದರೆ ದುರ್ಯೋಧನನ ತೊಡೆಯೊಳಗೆ ಅವನ ಮರಣ ಇತ್ತು, ಅವನಿಗೆ ಗೊತ್ತಿತ್ತು. ಇದಕ್ಕೆ ಅನೇಕ ಕಾರಣ ಅದಾವ, ಹೌದಾ? ಧೃತರಾಷ್ಟ್ರ ಗಾಂಧಾರಿ ಮಗನ ಸಲುವಾಗಿ ಗಾಂಧಾರಿ ಏನು ಮಾಡಿದ್ಲು? ಅವನಿಗೆ ವಜ್ರ ಕವಚ ದೇಹವನ್ನು ಮಾಡಬೇಕು ಅಂತ ತಿಳ್ಕೊಂಡು ಅವನು ಕರೆಸಿದಾಗ ಬತ್ತಲೆ ಬಾ ಅಂತ ಹೇಳಿದ್ಲು. ಆತ ಒಂದು ಒಳವಸ್ತ್ರವನ್ನು ಧರಿಸಿ ಹೋಗಿದ್ದ. ಆ ಒಳವಸ್ತ್ರ ಉಟ್ಕೊಂಡ ಕಾರಣಕ್ಕೆ ಆ ಭಾಗ ಅದು ವೀಕ್ ಆಗಿತ್ತು. ಆ ವೀಕ್ನೆಸ್ಸೇ ಭೀಮನಿಗೆ ವರ ಆಯಿತು. ಹೊಡೆತ ಹೊಡೆದ ಆ ಗದಾಪ್ರಹಾರದಿಂದ, ತೊಡೆಗೆ ಉಂಟಾದ ಗದಾಪ್ರಹಾರದಿಂದ ದುರ್ಯೋಧನ ಸಾವು ಬರ್ತದೆ. ಹಾಗೆ ಒಮ್ಮೊಮ್ಮೆ ಎಲ್ಲ ಮಡಿವಂತಿಗೆ ಬಿಟ್ಟು ಈ ಜೀವನ ಎಂಬ ಯುದ್ಧದೊಳಗೆ ಗೆದಿಬೇಕಾಗತ್ತೆ.
ಒಮ್ಮೊಮ್ಮೆ ನಾವು ಗೆದ್ದಲಿಕ್ಕೆ ವಾಮ ಮಾರ್ಗವನ್ನು ಹುಡುಕಬೇಕಾಗತ್ತೆ. ಯಾವಾಗ ವಾಮ ಮಾರ್ಗ ಹುಡುಕಬೇಕು, ಯಾವಾಗ ಸತ್ಯವಂತಿಕೆ ಮಾಡಬೇಕು, ಇದು ಒಂದು ಕಲಾರಿ. ಅದಕ್ಕೆ ಜೀವನ ಒಂದು ಕಲೆ ಅಂತಾರ, ಲೈಫ್ is an art ಅಂತಾರ. ಆಗಲೇ ಹೇಳಿದೆ, ಲೈಫ್ is A war ಅಂತ ತಿಳ್ಕೊಂಡು, ಹೌದಾ? ಜೀವನ ಒಂದು ರಣರಂಗ, ಒಂದು ಯುದ್ಧ ಭೂಮಿ, ಹೌದಾ? ನಿಮ್ಮ ಅಸ್ತಿತ್ವವನ್ನು ಉಳಿಸ್ಕೊಳ್ಳಿಕ್ಕೆ ನೋಡ, ಸಾಚಾತನ ಸತ್ಯತನ ಇದ್ಕೊಂಡ್ರಪ್ಪ ಸಾಯ್ತೀರಿ. ಅದು ನೀವು ಸತ್ತ ಮೇಲೆ ಧರ್ಮ, ಅರ್ಥ, ಮೋಕ್ಷ ತಗೊಂಡು ಏನು ಮಾಡೋರಿದ್ರಿ? ನೀವೇ ಇಲ್ಲಪ್ಪ, ಹೆಂಗೆ ಮಾಡೋರು? ಅದಕ್ಕೆ ಫಸ್ಟ್ ನೀವು, ಆಮೇಲೆ ಧರ್ಮ, ಸತ್ಯ, ಸಾಚಾತನ ಎಲ್ಲ. ನೀವು ಉಳಿಲಿಕ್ಕೆ ಏನು ಮಾಡಬೇಕು ಅದನ್ನು ಮಾಡಿರಿ, ಹೌದಾ? ಅದಕ್ಕೆ ಹೇಳ್ತೀರಲ್ಲ, ನೀವು ನಿಮ್ಮನ್ನು ಉಳಿಸ್ಕೊಳ್ಳಿಕ್ಕೆ. ಹಂಗೆ ನೋಡಿದರೆ ಪ್ರಾಣ ತೆತ್ತು ಧರ್ಮವನ್ನು ರಕ್ಷಿಸ್ಬೇಕಾರೆ. ಆದ್ರೆ ನಾವು ಸತ್ತ ಮೇಲೆ ಬರೋ ಧರ್ಮವನ್ನು ಸಾಚಾತನ ತೆಗೆದುಕೊಂಡು ಏನು ಮಾಡೋದು? ಕಾರಣ ಈ ಬದುಕು ಅನ್ನೋದು ರಣರಂಗದ ಬದುಕು ಅನ್ನೋದು ರಣರಂಗ ಅಂತಂದ್ರೆ ಇಲ್ಲಿ ಎಲ್ಲರೂ ನಮ್ಮನ್ನು ಸೋಲಿಸ್ತಾರೆ. ಬಟ್ ನಾವು ಕೂಡ ಅದೇ ಹತಿಯಾರು ತಗೊಂಡು ಮತ್ತೊಬ್ಬರನ್ನು ಸೋಲಿಸ್ಬೇಕಲ್ಲ. ಯಾಕಂದರೆ ಬರೀ ಸೋಲೋದು ಅಷ್ಟೇ ಇದು ಅಲ್ಲ. ಈ ರಣರಂಗದೊಳಗೆ ಸೋಲಬೇಕು, ಬಟ್ ಬರೇ ಸೋಲ್ಕೊಂತ ಹೋದ್ರೆ ಏನು ಮಜಾ ಅದ? ಗೆದಿಬೇಕು, ನೀವು ಗೆದಿತಾ ಇರ್ಬೇಕು ಅವಾಗವಾಗ. ಇಲ್ಲಿಕಂದರೆ ಸೋತು ಹಣ್ಣು ಹಾಕಿರಿ, ಸೋತು ಹೈರಾಣ ಆಗ್ತೀರಿ, ನಿಜವಾಗಿ ಸೋತು ಸಾಯ್ತೀರಿ ಅಷ್ಟೇ. ಆದ ಕಾರಣ ಅನೇಕ ಸಾರಿ ಜೀವನ ರಂಗದೊಳಗೆ, ಜೀವನದ ರಣರಂಗದೊಳಗೆ ಸೋಲ್ರಿ ಸೋಲ್ರಿ. ಯಾಕಂದರೆ ಸೋತು ಅವ್ರಿಗೆ ಮಜಾ ಕೊಡ್ರಿ, ಗೆಲುವಿನ ಮಜಾ ಕೊಡ್ರಿ. ಆದ್ರೆ ನೀವು ಒಮ್ಮೊಮ್ಮೆ ಅವಾಗವಾಗ ಗೆದಿತಾ ಬರ್ರಿ, ಹೌದಾ? ಅದಕ್ಕೆ ಇದು ಒಂದು ಕಲೆ ಅನ್ನೋದು. ಹೆಂಡತಿ ಕೂಡ ಬಾಳೆ ಮಾಡ್ತಿರ್ತೀರಿ, ಬರೇ ಸೋಲ್ತೀರಿ ನೀವು. ಆಕೆ ಹೇಳಿದ್ದ ಕೇಳ್ತೀರಿ, ಹೇಳಿದ್ದ ಕೇಳ್ತೀರಿ, ಹೇಳಿದ್ದ ಕೇಳ್ತೀರಿ. ಒಮ್ಮೆ ಹೊರ ಅಂತ ಒದರ್ರಿ ಅಷ್ಟ್ರ, ಹಾಂ ನನ್ನ ಗಂಡಗೆ ಒದರಾಕೆ ಬರುತ್ತೆ ಅನ್ನೋದು ಗೊತ್ತಾಗುತ್ತೆ ಅವ್ರಿಗೆ, ಹೌದಾ? ನನ್ನ ಗಂಡ ಸಿಟ್ಟು ಬರುತ್ತೆ ಅನ್ನೋದು ಗೊತ್ತಾಗಲಿ, ನನ್ನ ಗಂಡಗೆ ನಾ ಮಾಡಿದ್ದು ಹಿಡಿಸ್ತಾ ಇಲ್ಲ ಅನ್ನೋದು ಗೊತ್ತಾಗಲಿ. ಇದು ಒಂದು ರಣರಂಗ ರೀ, ಯುದ್ಧ ಭೂಮಿ. ನಿಮ್ಮ ಹೆಂಡತಿ ನಿಮ್ಮನ್ನು ಸೋಲ್ಸಕ್ಕೆ ಪ್ರಯತ್ನ ಮಾಡ್ತಾಳ. ಹಾಂ, ಸೋಲ್ರಿ, ಸೋತಾಗ ಮಜಾ ಇರ್ತದ, ಅವ್ರಿಗೆ ಆನಂದ ಕೊಡ್ರಿ, ಬಟ್ ಎಷ್ಟರ ಮಟ್ಟಿಗೆ? ಕಾರಣ ಸೋಲ್ತಾನೂ ಇರಿ, ಅವಾಗ ಅವಾಗ ಗೆದ್ದಿತಾನೂ ಇರಿ. ಇದೇ ಬದುಕು, ಇದೇ ಬದುಕು. ನೆನಪಿಡಿ, ನೀವು ಸೋಲ್ಬೇಕಾದರೆ ಎದುರಾಳಿಗೆ ನಿಮ್ಮ ದೌರ್ಬಲ್ಯಗಳು ಗೊತ್ತಾಗಬಾರ್ದು. ನಾ ಏನು ಎಲ್ಲವನ್ನು ಬಿಚ್ಚಿಡ್ಲಿಕ್ಕೆ ಆಗೋದಿಲ್ಲ, ನಿಮ್ಗೆ ಗೊತ್ತದ ನಿಮ್ಮ ವೀಕ್ನೆಸ್ ಅವ್ರ ಬಂಡವಾಳ ಆಗದಂತೆ ಎಚ್ಚರ ವಹಿಸಿ, ಎಚ್ಚರ ವಹಿಸಿ, ಎಚ್ಚರ ಎಚ್ಚರ ಎಚ್ಚರ. ಧಿಯೋ ಯೋ ನಃ ಪ್ರಚೋದಯಾತ್, ಧಿಯೋ ಯೋ ನಃ ಪ್ರಚೋದಯಾತ್. ಈ ಶಬ್ದವನ್ನು, ಈ ವಾಕ್ಯವನ್ನು ಸದಾ ನೆನಪಿಡಿ. ಧೀ ಅಂದರೆ ಬುದ್ಧಿ, ಸದಾ ಬುದ್ಧಿ ಜಾಗೃತವಾಗಿರಲಿ. ಧಿಯೋ ಯೋನಃ ಪ್ರಚೋದಯಾತ್. ಸವಿತೃ ಪರಮ ಸೂರ್ಯ ಭಗವಾನನಿಗೆ ನಾವು ಕೇಳ್ಕೊತೀವಿ, ಸದಾ ನನ್ನ ಬುದ್ಧಿಯನ್ನು ಆ್ಯಕ್ಟಿವ್ ಆಗಿಟ್ಟಿರು ಅಂತ. ಆ್ಯಕ್ಟಿವ್ ಆಗಿಟ್ಟಿರು, ಸದಾ ಜಾಗೃತವಾಗಿರು. ಗಾಯತ್ರಿ ಮಂತ್ರದ ಮೂಲ ವಾಕ್ಯವೇ ಇದು, ಧಿಯೋ ಯೋನಃ ಪ್ರಚೋದಯಾತ್. ಅಂತ ನಿಮ್ಮ ಬುದ್ಧಿಯನ್ನು ಸ್ಥಿರವಾಗಿಟ್ಕೊಳ್ಳಿ, ಅಂತ ನಿಮ್ಮ ಬುದ್ಧಿಯನ್ನು ಹರಿತವಾಗಿಟ್ಕೊಳ್ಳಿ. ಅಂದಾಗಲೇ ಈ ಜೀವನದ ರಣರಂಗದೊಳಗೆ ನೀವು ಚೆನ್ನಾಗಿ ಬದುಕಬಹುದು, ಚೆನ್ನಾಗಿ ಆಟ ಆಡ್ಬೋದು, ಚೆನ್ನಾಗಿ ಹೋರಾಡ್ಬೋದು. ಇಲ್ಲದ್ರೆ ಏನದ? ನೀವು ಸೋಲ್ತಾ ಹೋದ್ರೆ ಏನದ, ಏನದ? ಶ್ರೀ ಗುರುದೇವ್.